ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕು ಘಟಕದ YC Mayur ಅವರ ನೇತೃತ್ವದಲ್ಲಿ ಕುಮಸಗಿ ಗ್ರಾಮ ಘಟಕಕ್ಕೆ ಚಾಲನೆ ನೀಡಲಾಯಿತು. ಅಧ್ಯಕ್ಷರಾಗಿ ರಾಜಶೇಖರ್ ಬಟವಾಲ್, ಸಂಚಾಲಕರಾಗಿ ಅನಿಲ್ ದೊಡ್ಮನಿ, ರಮೇಶ್ ದೊಡ್ಮನಿ, ಅಶೋಕ್ ಸಿಂಗೆ, ಶಶಿಕಾಂತ್ ದಾನೇನವರ್, ವಿದ್ಯಾರ್ಥಿ ಘಟಕದ ಅಧ್ಯಕ್ಷರು ಸಂಚಾಲಕರಾಗಿ ಗುರು ಮಾದರ್, ಅಂಬರೀಶ್ ಬಟವಾಲ್, ರಾಜು ನಾಲ್ಕಮನ್, ಚನಬಸು ದೊಡ್ಮನಿ, ಸದಸ್ಯರಾಗಿ ಅಪ್ಪರಾಯ್ ಬಟವಾಲ್, ಶರಪ್ ಬಟವಾಲ್, ಕಜಾಪ ಬಟವಾಲ್, ಅರ್ಜುನ್ ದೊಡ್ಮನಿ, ಕುಪೇಂದ್ರ ನಾಲ್ಕಮನ್, ಏಕಾಂಗಿ ಬಟವಾಲ್, ಗೌತಮ್ ಸಿಂಗೆ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ತಾಲೂಕಾ ಮತ್ತು ಜಿಲ್ಲಾ ಸಂಚಾಲಕರು ಉಪಸ್ಥಿತರಿದ್ದರು.